ಜಾಸ್ತಿ ಜಾಸ್ತಿ ಆಗ್ತಾ ಇದ್ದಾವೆ. ಮಳೆಗಾಲನು ಮಳೆನೂ ಕೂಡ ಜಾಸ್ತಿ ಆಗ್ತಾ ಇದೆ. ಇದಕ್ಕೆ ಮೇನ್ ಕಾರಣ ಅಂತಂತಂದ್ರೆ, ನಾವು ಮನೆ ಸುತ್ತಮುತ್ತ ಮತ್ತು ಮನೆಯಲ್ಲಿ ನೀರು ಸಂಗ್ರಹ ಇಟ್ಕೊಳ್ಳೋದು ಮತ್ತು ಸಣ್ಣ ಸಣ್ಣ ಮಡಿಕೆಗಳಲ್ಲಿ ತೆಂಗಿನ ಚಿಪ್ಪು ಇರ್ಬೋದು, ನ್ಯೂಸ್ ಟೈರ್ಸ್ ಇರ್ಬೋದು, ಏನೇ ಸಣ್ಣ ಸಣ್ಣ ಆರ್ಟಿಕಲ್ಸ್ಗಳು ಇರ್ಬೋದು, ಅದರಲ್ಲಿ ಸಣ್ಣ ಪ್ರಮಾಣದ ನೀರು ಸಂಗ್ರಹವಾಗಿ ಅಲ್ಲಿ ಸೊಳ್ಳೆಗಳು ತನ್ನ ಸಂತಾನೋತ್ಪತ್ತಿಯನ್ನು ಮಾಡ್ತವೆ. ಆ ನೀರಲ್ಲಿ ಅವು ಮೊಟ್ಟೆ ಇಟ್ಟು ಆ ಮೊಟ್ಟೆ ಲಾರ್ವೆ ಆಗಿ, ಲಾರ್ವೆ ಅಡಲ್ಟ್ ಮಾಸ್ಕಿಟೋ ಆಗಿ ಹೊರ ಬಂದ್ಬಿಡ್ತವೆ. ಈ ಮಾಸ್ಕಿಟೋಗಳಲ್ಲಿ ಕೂಡ ಮೂರು ವಿಧಗಳಿವೆ. ಒಂದು ಅನಾಫಿಲಿಸ್ ಮಾಸ್ಕಿಟೋ, ಅದು ಮಲೇರಿಯಾ ರೋಗ ಬಂದ್ಬಿಡ್ತದೆ. ಇದು ಗಲೀಜ್ ವಾಟರ್ ಇರ್ತವಲ್ಲ, ಗಟರ್ ವಾಟರ್ದಲ್ಲಿ ಕ್ಯೂಲೆಕ್ಸ್ ಮಾಸ್ಕಿಟೋ ಅಂತ ಬ್ರೀಡಿಂಗ್ ಮಾಡ್ತದೆ, ಸಂತಾನೋತ್ಪತ್ತಿ ಮಾಡ್ತದೆ. ಅದರಿಂದ ಫೈಲೇರಿಯಾಸಿಸ್ ಬಂದ್ಬಿಡ್ತದೆ, ಆನೆಕಾಲು ಅಂತ. ಈ ಡೆಂಗು, ಚಿಕನ್ಗುನ್ಯಾ, ಝೀಕಾ ಇವೆಲ್ಲ ಇನ್ಫೆಕ್ಷನ್ ಆಗೋದು ಏಡಿಸ್ ಈಜಿಪ್ಟಿ ಮಾಸ್ಕಿಟೋದಿಂದ. ಇದಕ್ಕೆ ನಾವು ಟೈಗರ್ ಮಾಸ್ಕಿಟೋನು ಕೂಡ ಅಂತೀವಿ. ಇದು ಮೈ ಮೇಲೆ ಮೂರು ಬರೆಗಳಿರ್ತವೆ, ಟೈಗರ್ ಕಾಣಿಸ್ದಂಗೆ ಕಾಣಿಸ್ತದೆ, ಟೈಗರ್ಗೆ ಹೆಂಗೆ ಬರೆಗಳಿರ್ತವೆ ಆ ಥರ ಇರ್ತದೆ. ಸೊ ಇದು ಡೇ ಟೈಮಲ್ಲಿ ಕಚ್ತದೆ. ಆಮೇಲೆ ಇದು ಸ್ವಚ್ಛವಾದ ನೀರಲ್ಲಿ ಬ್ರೀಡಿಂಗ್ ಮಾಡ್ತದೆ. ಅದಕ್ಕಾಗಿ ನಾವು ಮನೆ ಸುತ್ತಮುತ್ತ ಮತ್ತು ಮನೆಯಲ್ಲಿ ನೀರು ಸಂಗ್ರಹ ಮಾಡಿಕೊಟ್ಟಿದ್ರೆ ಅದ್ರ ಮೇಲೆ ಲಿಡ್ ಮುಚ್ಚಿಡಬೇಕು, ಮತ್ತು ಅಥವಾ ಲಿಡ್ ಇದ್ದಿಲ್ಲ ಅಂತಂದ್ರೆ ಅದಕ್ಕೆ ಬಟ್ಟೆ ಹಾಕಿ ಮುಚ್ಚಿಡಬೇಕು. ಮನೆ ಸುತ್ತಮುತ್ತ ತೆಂಗಿನ ಚಿಪ್ಪು, ಟೈರ್ ಅದರಲ್ಲೆಲ್ಲ ನೀರು ನಿಂತ್ಕೋಬಾರ್ದು ಅಂತ ಇದು ಮಾಡ್ತೀವಿ. ಮೊನ್ನೆ ನಾವು ಫಿಲ್ಟರ್ ಬೆಡದಲ್ಲಿ ಹೋದಾಗ ಕೂಡ ಅಲ್ಲಿ ಒಬ್ಬರ ಮನೇಲಿ ಹೋಗಿದ್ವಿ. ಆ ಮನೇಲೆಲ್ಲ ಚೆನ್ನಾಗಿ ಎಲ್ಲ ಡ್ರಮ್ ಎಲ್ಲ ಮುಚ್ಚಿಟ್ಟಿದ್ದಾರೆ, ಎಲ್ಲ ಇದ್ರೆ ಅಲ್ಲಿ ಏನು ಲಾರ್ವೆ ಅದು ಏನಿದ್ದಿಲ್ಲ. ಆಮೇಲೆ ಒಂದು ಒಳ್ಳಂತ ಇರ್ತಲ್ಲ, ಆ ಒಳ್ಳಿನಲ್ಲಿ ಸ್ವಲ್ಪ ಎಷ್ಟೇ ನೀರಿದ್ದು ಅದ್ರ ಮೇಲೆ ಒಂದು ಕಬ್ಬಿಣ ಬುಟ್ಟಿ ಮುಚ್ಚಿಟ್ಟಿದ್ದಾರೆ. ಸೊ ಅದು ತೆಗೆದು ನೋಡಿದಾಗ ಅದರಲ್ಲಿ ಸಾಕಷ್ಟು ಲಾರ್ವೆಸ್ಗಳು ಇದ್ವು. ಸೊ ಇಂಥ ಸಣ್ಣ ಸಣ್ಣ ವಾಟರ್ದಲ್ಲಿ ಬಹಳಷ್ಟು ಲಾರ್ವೆಸ್ಗಳು ನಿಂತ್ಕೋತಾವೆ. ಇದಕ್ಕೆ ಒಂದು ಮೇನ್ ಥಿಂಗ್ ಅಂತಂದ್ರೆ ಸೋರ್ಸ್ ರಿಡಕ್ಷನ್ ಅಂತ ಸಣ್ಣ ಸಣ್ಣ ಪ್ರಮಾಣದ ನೀರು ನಿಂತ್ಕೊಂಡಿದ್ದು ನಾವು ತೆಗಿಬೇಕು. ಇದಕ್ಕೆ ನಾವು IEC ಮೂಲಕನೇ ನಾವು ಮಾಡಬೇಕು, ಅರಿವು ಮೂಡಿಸ್ಬೇಕು ಜನರಿಗೆಲ್ಲ. ಫಾಗಿಂಗ್ ಅಷ್ಟೊಂದು ಎಫೆಕ್ಟಿವ್ ಆಗಲ್ಲ ಅಂತೇಳಿ ಸೈಂಟಿಫಿಕ್ ಕಮಿಟಿನೂ ಕೂಡ ಹೇಳಿದೆ. ಸೊ ಸೋರ್ಸ್ ರಿಡಕ್ಷನ್ ಇರುತ್ತೆ ಮೇನ್ ಇಂಪಾರ್ಟೆಂಟ್ ಥಿಂಗ್ ಇಂದ ಏಡಿಸ್ ಕಂಟ್ರೋಲ್ ಮೆಜರ್ಸ್ ಅಲ್ಲಿ. ಸೊ ನಿಮಗೆಲ್ಲ ಗೊತ್ತಿದೆ ಇದು ಡೆಂಗು ಹೇಗೆ, ಇದು ಎಷ್ಟು ಸೀರಿಯಸ್ ಅಂತ ಎಲ್ಲ ನಿಮ್ಗೆ ಗೊತ್ತಿದೆ. ಇದರಲ್ಲಿ ಬಹಳಷ್ಟು ವಿಧಗಳಿವೆ, dengue type 1, type 2, type 3, type 4 ಅಂತ. ಒಂದು ಟೈಪ್ನಿಂದ ಇನ್ಫೆಕ್ಷನ್ ಆಗಿದ್ರೆ ಅದು ಲೈಫ್ ಲಾಂಗ್ ಇಮ್ಯುನಿಟಿ ಬಂದ್ಬಿಡ್ತದೆ. ಬಟ್ ಅದೇ ಟೈಮಲ್ಲಿ ಬೇರೆ ಟೈಪ್ನಿಂದ ಇನ್ಫೆಕ್ಷನ್ ಆಯ್ತಂದ್ರೆ ಬಹಳ ಸೀರಿಯಸ್ ಫಾರ್ಮ್ದಲ್ಲಿ ಆಗ್ತದೆ. ಇದರಲ್ಲಿ ಒಂದು ಫೆಬ್ರೈಲ್ ಫೇಸ್ ಅಂತ ಇರ್ತದೆ, ಆಮೇಲೆ ಒಂದು ಕ್ರಿಟಿಕಲ್ ಫೇಸ್ ಅಂತ ಇರ್ತದೆ, ಆಮೇಲೆ ರಿಕವರಿ ಫೇಸ್ ಅಂತ ಇರ್ತದೆ. ಫೆಬ್ರೈಲ್ ಫೇಸ್ ಅಲ್ಲಿ ಬಹಳಷ್ಟು ಜ್ವರ ಬಂದ್ಬಿಡ್ತದೆ. ಜ್ವರ ಬಂದು ಮುಖ ಎಲ್ಲ ಕೆಂಪಾಗೋದು, ಆಮೇಲೆ ಮೈ ಮೇಲೆಲ್ಲ ರ್ಯಾಷಸ್ ಬೀಳೋದು, ಬಾಡಿ ಏಕ್ ಬಹಳಷ್ಟು ಆಗ್ತದೆ, ಬೆನ್ನು ನೋವು ಆಗ್ತದೆ. ಆಮೇಲೆ ರೆಟ್ರೋ ಆರ್ಬಿಟಲ್ ಪೇನ್ ಅಂತೀವಿ, ಅಂದ್ರೆ ಕಣ್ಣಿನ ಹಿಂದ್ಗಡೆ ಪೇನ್ ಆಗ್ತಾ ಇರ್ತದೆ. ಸೊ ಕಣ್ಣಿನ ಹಿಂದ್ಗಡೆ ಪೇನ್ ಆಗ್ತದೆ, ಮತ್ತೆ ಹೆಡ್ಏಕ್ ಬಹಳಷ್ಟು ಇರ್ತದೆ, ಫ್ರಂಟಲ್ ಹೆಡ್ಏಕ್ ಅಂತೀವಿ. ಸೊ ಇಂಥ ಏನೋ ಸಿಂಪ್ಟಮ್ಸ್ ಬಂದಾಗ ಸಮೀಪದ ವೈದ್ಯರನ್ನು ನಾವು ಕಾಣಬೇಕು. ಆ ವೈದ್ಯರು ಏನು ಸಲಹೆ ನೀಡ್ತಾರೆ ಅದ್ರ ಪ್ರಕಾರ ತಾವು ಫಾಲೋ ಅಪ್ ಮಾಡಬೇಕು.
ಒಂದ್ ವೇಳೆ ಸರಿಯಾಗಿ ನಾವು ಟ್ರೀಟ್ಮೆಂಟ್ ತಗೊಂಡಿಲ್ಲ ಅಂತಂದ್ರೆ ಅದು ಡೆಂಗ್ಯೂ ಹೆಮರೇಜಿಕ್ ಫೀವರ್ ಮತ್ತು ಡೆಂಗ್ಯೂ ಶಾಕ್ ಸಿಂಡ್ರೋಮ್ ಆಗಿ ಸೀರಿಯಸ್ ಫಾರ್ಮ್ ಹೋಗಿ ಒಮ್ಮೊಮ್ಮೆ ಸಾವು ಕೂಡ ಸಂಭವ ಆಗ್ತದೆ ಟ್ರೀಟ್ಮೆಂಟ್ ತಗೊಂಡಿಲ್ಲ ಅಂತಂದ್ರೆ. ಸೊ ಅದಕ್ಕೆ ಆತಂಕ ಪಡೋದು ಬೇಡ, ಭಯ ಪಡೋದು ಬೇಡ. ನೀವು ರೈಟ್ ಟೈಮಲ್ಲಿ ರೈಟ್ ಡಾಕ್ಟರ್ ಹತ್ರ ತಾವು ಟ್ರೀಟ್ಮೆಂಟ್ ತಗೊಂಡ್ರೆ ಅದು ಸಂಪೂರ್ಣವಾಗಿ ಕಡಿಮೆ ಆಗುತ್ತದೆ. ಸೊ ಈಗ ನಾವು ಇಲ್ಲಿ ಈಗಾಗಲೇ ನಾವೆಲ್ಲ ಫಸ್ಟ್ ಫ್ರೈಡೆ ಮತ್ತು ಥರ್ಡ್ ಫ್ರೈಡೆ ನಾವು ಸೋರ್ಸ್ ರಿಡಕ್ಷನ್ ನಮ್ಮ ಸರ್ಕಾರದ ಆದೇಶದಂತೆ ನಾವು ಮಾಡ್ತಾ ಇದ್ದೀವಿ. ಎಲ್ಲ ನಮ್ಮ ಆಶಾ ಕಾರ್ಯಕರ್ತರು, PHUಗಳು, HIO, CHO ಹಳ್ಳಿಗಳಲ್ಲಿ, ಆಮೇಲೆ ಅರ್ಬನ್ದಲ್ಲಿ ಸ್ವಲ್ಪ ನಮ್ಮ ಆಶಾಗಳು ಕಡಿಮೆ ಇದ್ದಾರೆ. ಅಂಗನವಾಡಿ ಟೀಚರ್ಸ್ ಸ್ವಲ್ಪ ಸಪೋರ್ಟ್ ತಗೋಬೇಕಾಗ್ತದೆ. ಆಮೇಲೆ ನಿಮ್ದು ಆ ಕಾರ್ಪೊರೇಷನ್ ನಮ್ಗೆ ಬಹಳಷ್ಟು ಹೆಲ್ಪ್ ಬೇಕಾಗ್ತದೆ. ನೀವು ನಮ್ದು ಆಶಾಗಳು ಮತ್ತೆ ನಮ್ದು PHU, HIO, CHOಗಳು ಕೂಡ್ಕೊಂಡು ಅರ್ಬನ್ದಲ್ಲಿ ಕೂಡ ನಾವು ಸೋರ್ಸ್ ರಿಡಕ್ಷನ್ ಮಾಡಬೇಕಾಗ್ತದೆ. ಈಗ ರೀಸೆಂಟ್ ಸರ್ಕಾರದ ಆದೇಶದಂತೆ ಎವ್ರಿ ಫ್ರೈಡೆ ನಾವು ಸೋರ್ಸ್ ರಿಡಕ್ಷನ್ ಮಾಡ್ಬೇಕಂತ ಸರ್ಕಾರದ ಆದೇಶ ಆಗಿದೆ. ಸೊ ಎವ್ರಿ ಫ್ರೈಡೆ ನಾವು ನಮ್ದು ಎಲ್ಲ ನಮ್ಮ ಸಿಬ್ಬಂದಿಗಳನ್ನು ಕಳಿಸಿ ನಾವು ಸೋರ್ಸ್ ರಿಡಕ್ಷನ್ ಕಾರ್ಯಕ್ರಮ ಹಾಕೊಂಡಿದ್ದೀವಿ sir. Source reduction is the main important measure sir. ಫಾಗಿಂಗ್ಗಿಂತನೂ ಅದೇ.
ಸೋರ್ಸ್ ರಿಡಕ್ಷನ್ ಅಲ್ಲಿ ನಮ್ದು.